ಈಗ ಇಡೀ ಸಮಸ್ಯೆ ನಿಮ್ ಗಮನಕ್ಕೆ ಬಿದ್ದಿದೆ. ಈಗ DC Saheb ಗಮನಕ್ಕೆ ತಂದು ಏನ್ ಅರಣ್ಯ ಇಲಾಖೆ ಡೀಮ್ ಅಂಡ್ ಫಾರೆಸ್ಟ್ ಎಲ್ಲೆಲ್ಲಿ ಯಾವ್ಯಾವ ಪಂಚಾಯತಿಗೆ ಹೋಗಿದೆ, ಅದು ಮೊದಲು ಪಂಚಾಯತ್ ನೋಟಿಸ್ ಬೋರ್ಡ್ ಹಾಕ್ಬೇಕು.
ಹಾಕಿದೀವಿ, ಇವತ್ತು ರೆಡಿ ಆಗಿದೆ. ನೋಡಿ, ಈಗ ಒಂದ್ ನಿಮಿಷ ಇರಿ. ಈಗ ನೀವು ಕ್ವಶನ್ ಮಾಡಿದ್ರೆ ಏನಾಗಲ್ಲ.
ಆಮೇಲೆ DC ಸಾಹೇಬ್ರು ಬರಬೇಕು. ಅಲ್ಲಿ DC ಸಾಹೇಬ್ರು ಅಲ್ಲಿ ಸ್ಥಳೀಯ ಶಾಸಕರು ಮತ್ತೆ ರೈತರು ಸರ್ವೆ ಮಾಡಬೇಕು. ಅಲ್ಲಿ ಯಾರಾದ್ರೂ ಡೀಮ್ ಫಾರೆಸ್ಟ್ ಅಂತಂದ್ರೆ ಅದು ಕಾನೂನು ಚೌಕಟ್ಟು ರೈತರು ಕೊಡಬೇಕು.
ಈಗ ನೀವ್ ಹೇಳಿದ ಪ್ರಕಾರನೇ ಈಗ ನೀವ್ ಹೇಳಿರೋ ಪ್ರಕಾರನೇ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದೀವಿ ನಮ್ಮ ಕಡೆಯಿಂದ. ಈಗ ನೀವ್ ಹೇಳಿದ ಪ್ರಕಾರನೇ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಅಂತ ಹೇಳಿದೀವಿ. ನಾವು ಎಲ್ಲಾ ಡಾಕ್ಯುಮೆಂಟ್ಸ್ ಜೊತೆಗೆ ಅವ್ರಿಗೆ ಕಳಿಸ್ಕೊಟ್ಟಿದೀವಿ. ಮತ್ತೆ DFO ಅವ್ರಿಗೂ ಕೂಡ ನಮ್ಮ ಆಫೀಸಿಂದ ಕಳಿಸಿದೀವಿ. RFO ಅವರು ಕೂಡ ಅವ್ರ DFO ಅವ್ರಿಗೆ ಬ್ರೀಫ್ ಮಾಡಿದ್ದಾರೆ. ನೀವು ಹೇಳ್ದಂಗೆ ಒಂದು ಸಮಿತಿ ರಚಿಸಿ ಆಮೇಲೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಖುದ್ದಾಗಿ ಜಿಲ್ಲಾಧಿಕಾರಿಗಳಿಗೆ ಮಾಹಿತಿ ನೀಡಿ ಅವ್ರ ನಿರ್ದೇಶನದಂತೆ ನಾನು ಕ್ರಮ ಕೈಗೊಳ್ತೀನಿ. ಆಮೇಲೆ ನೀವು ಹೇಳ್ದಂಗೆ ಈಗ ಯಾವ್ದು ಅಲ್ಲ, ಗ್ರಾಮ ಪಂಚಾಯತಿ ಡೀಮ್ಡ್ ಫಾರೆಸ್ಟ್ ಸಂಬಂಧಪಟ್ಟಂಗೆ ಏನು ಗ್ರಾಮ ಪಂಚಾಯತಿಯಲ್ಲಿ ನಮಗೆ DO ಆಗಿದೆ. ಅದ್ರ ಪ್ರಕಾರ ನಾವು DC ಅವರು, DCF, tahsildar, RFO, ಗ್ರಾಮ ಪಂಚಾಯತಿ ಒಂದು ನೋಟಿಸ್ ಬೋರ್ಡ್ ಮೇಲೆ ಆ ಪಂಚಾಯತಿಗೆ ಸಂಬಂಧಪಟ್ಟಂತಹ ಎಲ್ಲಾ ಸರ್ವೆ ನಂಬರ್ಗಳನ್ನ ಇವತ್ತಿಂದ ಡಿಸ್ಪ್ಲೇ ಮಾಡ್ತಾ ಇದೀವಿ.
పట్టుకోండి. ఇది కాదులే, అది ఆయన చేతికి ఇచ్చినాను.
ನಿಮ್ಗೆ ಏನಾದ್ರು ಗೊಂದಲಗಳಿದ್ರೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ.
ఓ వెంకటే అన్న రానాకిరా
ಅದನ್ನ ನಾವು ಜಿಲ್ಲಾಧಿಕಾರಿಗಳಿಗೆ ನಮ್ಮ ಆಫೀಸ್ ಕಡೆಯಿಂದ ಮುಟ್ಟಿಸ್ಕೊಡ್ತೀವಿ.
రాండప్ప.
ಆಮೇಲೆ ಸರ್, ಅಲ್ಲಿ ತನಕ ಅರಣ್ಯ ಇಲಾಖೆ ಅಧಿಕಾರಿಗಳು ರೈತರಿಗೆ ತೊಂದರೆ ಕೊಡಬಾರ್ದು.
అది ಬೇಡ.
ಅಲ್ಲಿವರೆಗೂ ಅರಣ್ಯ ಅಧಿಕಾರಿಗಳು ಹೋಗ್ಬಾರ್ದು.
అది కాదు, ಎಲ್ಲ
ಒರಿಜಿನಲ್
ಫಸ್ಟ್ ಅದು ಹೇಳಿ ಇರಿ.
ಈ
ಜಿಲ್ಲಾಧಿಕಾರಿಗಳು ಮೊನ್ನೆ ಸಮಿತಿ ರಚಿಸ್ತಾ ಹೋಗಿದ್ದಾರೆ. 3 ಜನ ಬಂದಿದ್ದಾರೆ. ಅವ್ರು ಎಷ್ಟು ದಿನ ಒಳಗಾಗಿ
ನಾವು
ನಾವು ಜಿಲ್ಲಾಧಿಕಾರಿಗಳು ಸಲ್ಲಿಸ್ತೀವಿ ಅಂತ ಹೇಳಿದ್ರು. ಎಷ್ಟು ದಿನ ಒಳಗಾಗಿ ನಮ್ಮದನ್ನು ಇತ್ಯರ್ಥನೆ ಮಾಡ್ತಾರೆ? ಎಷ್ಟು ದಿನ ಒಳಗಾಗಿ ಸರ್ಕಲ್ ಇನ್ಸ್ಪೆಕ್ಟರ್ ಮತ್ತು ತಹಸೀಲ್ದಾರ್ ಸಾಹೇಬರು, ಅರಣ್ಯ ಅಧಿಕಾರಿಗಳು 3 ಜನ ನಮಗೆ ನಮ್ಮ ರೈತರಿಗೆ ಒಂದು ಸಹಾಯ ಮಾಡ್ತೀರಂತ ಒಂದು ಮನವಿ ಕೇಳ್ಕೊಂಡು, ಎಷ್ಟು ದಿನ ಒಳಗಾಗಿ ಕಲ್ಬಂಡೆಗಳಾಗ್ಲಿ ಮತ್ತೆ ರೈತರ ಜಮೀನು ಅರಣ್ಯ ಭೂಮಿಗಳಾಗ್ಲಿ ಎಷ್ಟು ದಿನ ಒಳಗಾಗಿ ನಮ್ಮ ಇತ್ಯರ್ಥನೆ ಮಾಡ್ತಾರೆ?
ಅವ್ರು ಹೇಳ್ಬೇಕು.
ಹೇಳಿ ಸರ್, ಸರ್ ಜ್ವರ ಹೇಳಿ ಸರ್ ಸ್ವಲ್ಪ.
ಸ್ಪಾಟ್ ವಿಸಿಟ್ ಮಾಡ್ತಾ ಇದೀವಿ. ನೀವೇನ್ ಹೇಳ್ತಾ ಇದ್ದೀರಾ ಓವರಾಲ್ ಆಗಿ ಸ್ಪಾಟ್ ವಿಸಿಟ್.
ಕೇಳಿಸಿಲ್ಲ ಸರ್.
ಸ್ಪಾಟ್ ವಿಸಿಟ್ ಮಾಡೋದ್ರಿಂದ ಈ ಭಾಗದಲ್ಲಿ ಆಗುತ್ತೆ. ಇನ್ನೊಂದು ವಿಚಾರವಾಗಿ ನೀವು ಮನವಿ ಪತ್ರಗಳನ್ನ ಕೊಟ್ಟಿರೋದು ಜಿಲ್ಲಾಧಿಕಾರಿಗಳು ಸಲ್ಲಿಸ್ತೀವಿ. ಬಟ್ ಡೈರೆಕ್ಷನ್ಸ್ ಅವ್ರ ಕಡೆಯಿಂದ ಬರ್ಬೇಕಾಗಿರೋದ್ರಿಂದ ನಾವು ನಿಮ್ಗೆ ಇಂಥ ಡೆಡ್ ಲೈನ್ ಅಂತ ಕೊಡೋಕ್ಕಾಗಲ್ಲ. ಅತಿ ಶೀಘ್ರವಾಗಿ ನಾನು ಜಿಲ್ಲಾಧಿಕಾರಿಗೆ ಮೆಮೊರಂಡಮ್ ಮಾಡ್ತೀನಿ. ಅವ್ರ ಕಡೆಯಿಂದ ನಮ್ಗೆ ಮಾಹಿತಿ ಬಂದ ತಕ್ಷಣ ನಾನು ನಿಮಗೆ,
ಒಂದ್ 8 ದಿನ ಎಷ್ಟು ದಿನ ಆಗ್ತದೆ?
ನಾನು ಜಿಲ್ಲಾಧಿಕಾರಿಗಳು
ಒಂದು 15 ದಿವಸ.
ಜಿಲ್ಲಾಧಿಕಾರಿಗಳು ಕೊಡೋವರೆಗೂ
ಒಂದು ಮಾತು ಮಾನ್ಯ ಒಂದು ಮಾತು ಇರಪ್ಪ, ಜಿಲ್ಲಾಧಿಕಾರಿಗಳ ಹತ್ರ ಚರ್ಚೆ ಮಾಡಿ ಅನುಕೂಲ ಆಯ್ತಾ ಇಲ್ವಾ ಅನ್ನೋದಾದ್ರೂ ಒಂದು ವಾರದೊಳಗೆ
ಖಂಡಿತ.
ಅನುಕೂಲವಾಗಿದ್ದಲ್ಲಿ ಇರಪ್ಪ, ಅಲ್ಲೇ ಅಲ್ಲಿ ಕೆಲಸ ಮಾಡೋದು ಯಾರು ಅರಣ್ಯ ಅಧಿಕಾರಿಗಳು ಬರಬಾರ್ದು, ಯಾರು ಬರಬಾರ್ದು. ಮತ್ತೆ ಯಾರೇ ಆಗಿರೋ ಭಯ ಬಿಟ್ಕೊಳ್ಳಿ.
ಯಾರು ಬರಲ್ಲ, ಅರಣ್ಯ ಅಧಿಕಾರಿ ಯಾರು ಬರಲ್ರಿ.
ಇನ್ನೊಂದು ಮಾತು, ನಮ್ಮ ತಹಸೀಲ್ದಾರ್ ಸಾಹೇಬರಿಗೆ, ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರ, ಅರಣ್ಯ ಇಲಾಖೆ ಅಧಿಕಾರಿಗಳು, ನಾವು ಇನ್ನು ಇಲ್ಲಿ ಬರುವುದಿಲ್ಲ, ನಮ್ಮ ಹೊಲದ ಹತ್ರನೇ ಬರ್ಬೇಕು, ಎಲ್ಲ ಚರ್ಚೆ ಮಾಡಿ. ಏನು ವಾರದ ಒಳಗಾಗಿ ಬರ್ಲಿಲ್ಲ ಅಂತಂದ್ರೆ ನಾವು ಉಗ್ರ ಹೋರಾಟ ರೂಪದಲ್ಲಿ ಮಾಡ್ತೀವಿ. ಅಷ್ಟ್ರೊಳಗಾಗಿ ನಿಮ್ಮ ಸಂದೇಶ.
ಕೆಲಸ ಮಾಡ್ಬೇಕಾ?
ఈ జాగా ఆ జాగా నాకు 2 కుంటలు అమ్మినాడు షహీలా 17 సబ్బు 2. ఆ 2 కుంటలు ఆడుందో నాకు ఇచ్చేసి నా జీతం ఎంత ఇచ్చేయండి స్వామి, మీరే దేవుళ్ళు.
ఎవరు వేసుకోండి ఇది?
పూజారి కొంత చంద్రశేఖర్ రెడ్డి
ಯಾವ ఊరు మీది?
ఉండే.
ಸಂಘ KIWB ವಿರೋಧ ಮಾಡ್ತೀವಿ. ಯಾಕಂದ್ರೆ ಇವತ್ತು ಜಮೀನು ಕೊಡೋ ಹೊತ್ತಿನಲ್ಲಿ ಬಂದ್ಬಿಡ್ತದೆ, ಸಭೆಗಳು ಮಾಡ್ತಾರೆ, ತಗೊಳ್ತಾರೆ. ಅದೇ ಜಮೀನು ಸ್ವಾಧೀನ ಪಡಿಸ್ಕೊಂಡು ಇದರು ಕೂಡ ಮಸ್ತ್ ಕೈವಾರ ಹೋಬಳಿ ಮಸ್ತೇನಹಳ್ಳಿಯಲ್ಲಿ ಇದರು ಕೂಡ ರೈತರಿಗೆ ಪರಿಹಾರ ನೀಡಿಲ್ಲ. ಇವತ್ತು 2 ಎಕರೆ ಜಾಗದ ಜಮೀನ 10 ಗುಂಟೆ, 10 ಗುಂಟೆ ಜಾಗದ ಒಂದು ಗುಂಟೆ ಅದನ್ನ 2 ಕೋಟಿ 2 ಎಕರೆ ಕೊಡ್ಬೇಕಾದ್ರೆ 5 ಲಕ್ಷ 10 ಲಕ್ಷ ಕೊಳ್ತಾ ಇದ್ದಾರೆ. ಹಾಗಾಗಿ ಏನು ಕೈವಾರ ಹೋಬಳಿ ಮಸ್ತೇನಹಳ್ಳಿ ಹೋಬಳಿ ಏನು ಕೈಗಾರಿಕಾ ಪ್ರದೇಶ ಇದೆ, ಈ ಕೂಡಲೇ ಪರಿಹಾರವನ್ನು ನೀಡಬೇಕು. ಇಲ್ಲದೆ ಹೋದ್ರೆ KIWB ಬೆಂಗಳೂರಲ್ಲಿ ಹೋರಾಟವನ್ನು ಮಾಡ್ತೇವೆ ಅಂತ ನಿಮ್ಮ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
ಏನ್ ಇವತ್ತು ಏನ್ ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಈ ನಮ್ಮ ಮುಂಗಾನಹಳ್ಳಿ ಹೋಬಳಿಯಲ್ಲಿ ಸುಮಾರು ಪಾಪ 40-50 ವರ್ಷಗಳಿಂದ ಬಂಡೆ ಕೆಲಸ ಮಾಡಿಕೊಂಡು ಜೀವನ ಉಪಯೋಗಿಸ್ತಕ್ಕಂಥ ಏನು ನಮ್ಮ ಬಂಡೆ ಕಾರ್ಮಿಕರಿದ್ದಾರೆ. ಹಾಗೇನೆ ನಮ್ಮ ರೈತರು ಏನು 79 ವರ್ಷಗಳಿಂದ ವ್ಯವಸಾಯ ಮಾಡ್ಕೊಂಡು ಏಕವಾದಂತ ಭೂಮಿ ವ್ಯವಸಾಯ ಮಾಡ್ಕೊಂತ ಇದ್ದಾರೆ. ಅದನ್ನೆಲ್ಲ ಅರಣ್ಯ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಸುಮಾರು 30-40 ವರ್ಷದಿಂದ ಪಾಪ ಅದರಲ್ಲೇ ಜೀವನ ಮಾಡ್ತಾ ಇದ್ದ ಬಂಡೆ ಕಾರ್ಮಿಕರು ಎಲ್ಲಿ ಹೋಗ್ಲಿ, ಅವ್ರಿಗೊಂದು ದಾರಿ ತೋರಿಸ್ಬಿಟ್ಟು, ಇಲ್ಲ ಅವ್ರಿಗೊಂದು ಸರ್ಕಾರಿ ಕೆಲಸ ಕೊಟ್ಬಿಟ್ಟು ಆಮೇಲೆ ಬೇಕಾದ್ರೆ ಆ ಬಂಡೆಗಳು ಮುಟ್ಕೊಳ್ಳಾಕಲ್ಲ ಅಂತ ಈ ಮೂಲಕ ಅರಣ್ಯ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತೀವಿ. ಹಾಗೇನೆ ಏನ್ ನಮ್ಮ ರೈತರ ಭೂಮಿನ ವಶಪಡಿಸ್ಕೊಳ್ಳೋದಕ್ಕೆ ಏನು ಹೊನ್ನಾರ ಮಾಡ್ತಾ ಇದ್ದಾರೋ ಅದನ್ನು ಈ ಕೂಡಲೇ ಕೈ ಬಿಡಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ. ಹಾಗೇನೆ ಈ ಭಾಗದಲ್ಲಿ ಏನು ನಮ್ಮ ಉಸ್ತುವಾರಿ ಸಚಿವರಿದ್ದಾರೋ, ಹಾಗೆ ಶಿಡ್ಲಘಟ್ಟ ಶಾಸಕರಿದ್ದಾರೋ, ಅವರ ಶಾಸಕರ ಸಮ್ಮುಖದಲ್ಲಿ ಜಿಲ್ಲಾಧಿಕಾರಿಗಳು ಹಾಗೂ ಅರಣ್ಯ ಇಲಾಖೆಯವರು ಸೇರಿ ನಮ್ಮ ರೈತರು ಏನು 30-40 ವರ್ಷದಿಂದ ಜೀವನ ಮಾಡ್ತಾ ಇದ್ರು ಅದನ್ನ ಬಿಟ್ಟು ಅರಣ್ಯ ಭೂಮಿ ಏನಾದ್ರು ಇದ್ರೆ ವಶಪಡಿಸ್ಕೊಳ್ಳಿ, ನಮ್ಮ ಅಭ್ಯಂತರ ಇಲ್ಲ. ನಮ್ಮ ರೈತರ ಭೂಮಿನ ಮಾತ್ರ ಯಾವುದೇ ಕಾರಣಕ್ಕೂ ಕೊಡಲ್ಲ ಅನ್ನೋದನ್ನ ಈ ಮಾಧ್ಯಮ ಮುಖಾಂತರ ತಿಳಿಬಯಸ್ತೇನೆ ಎಂದು ತಿಳಿಸ್ತೇನೆ. ಜೈ ಕರ್ನಾಟಕ.
ಇವತ್ತು ದೆಹಲಿಯಲ್ಲಿ ರೈತರ ಮೇಲೆ ದಬ್ಬಾಳಿಕೆ ನಡೀತಾ ಇದೆ. ಆ ಒಂದು ದಬ್ಬಾಳಿಕೆಯನ್ನ ಖಂಡಿಸಿ ಇವತ್ತು ಚಿಂತಾಮಣಿ ತಾಲೂಕಲ್ಲಿ ಮತ್ತೆ ಅರಣ್ಯ ಇಲಾಖೆ ಅಧಿಕಾರಿಗಳು ಏನು ರೈತರ ಒಕ್ಕಲೆಬ್ಬಿಸ್ತಾ ಇದ್ದಾರೆ, ಆ ಒಂದು ಒಕ್ಕಲೆಬ್ಬಿಸೋದನ್ನ ವಿರೋಧ ಮಾಡಿ ಇವತ್ತು ಚಿಂತಾಮಣಿ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಇವತ್ತು ನಾವು ಪ್ರತಿಭಟನೆ ಸಮಯದಲ್ಲಿ ತಹಶೀಲ್ದಾರ್ ಹೇಳುವುದಿಷ್ಟೇ, ಯಾವುದೇ ಅರಣ್ಯ ಇಲಾಖೆ ಅಧಿಕಾರಿಗಳು ಕೂಡ ರೈತ ಜಮೀನು ಬಳಿಗೆ ಹೋಗಬಾರ್ದು, ತೊಂದರೆ ಕೊಡಬಾರ್ದು. ನಾವು ಏನಿದ್ರು ಇವತ್ತು ಆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಶಾಸಕರು, ಚಿಂತಾಮಣಿ ವಿಧಾನಸಭಾ ಶಾಸಕರು ಇಬ್ಬರು ಸೇರಿ ಒಂದು ಸಮಿತಿ ಸಭೆ ಮಾಡಿ ಅರಣ್ಯ ಇಲಾಖೆ ಒಂದು ವೇಳೆ ಏನಾದರೂ ಅರಣ್ಯ ಇಲಾಖೆ ಹೋಗಿದ್ರು ಕೂಡ ಅದನ್ನ ಪುನಃ ರೈತರಿಗೆ ಮಂಜೂರು ಮಾಡಬೇಕು ಅಂತೇಳಿ ಈ ಪ್ರತಿಭಟನೆ ಮೂಲಕ ಒಂದು ಹಕ್ಕೊತ್ತಾಯವನ್ನು ಮಂಡಿಸಿದ್ದೀವಿ. ಈ ಕೂಡಲೇ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಸ್ಥಳೀಯ ಶಾಸಕರು ಕೂಡ ಈ ವಿಚಾರದ ಬಗ್ಗೆ ಗಮನ ಕೊಡಬೇಕು ಅಂತೇಳಿ ಇವತ್ತು ಮಾಧ್ಯಮದ ಮುಖಾಂತರ ಪ್ರತಿಭಟನೆಯಲ್ಲಿ ಇವತ್ತು ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ.